ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. So ನೋಡ್ತಾ ಇದ್ದೀರಾ ನನ್ನ ಜೊತೆ ಯಾರಿದ್ದಾರೆ ಅಂತ. ಎಸ್, ನಮ್ಮ ವಿಕ್ರಮ್ ಗೌಡ್ರು ಸರ್ ಇದ್ದಾರೆ. ಸೊ ಅರಮನೆಗೆ ಬಂದಿದ ತಕ್ಷಣ ನಮಗೆ ಏನೇನೋ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋ ಕುತೂಹಲ, ಕೇಳೋ ಕುತೂಹಲ. ಸೊ ಹಾಗಾಗಿ ಸರ್ ನಮ್ಮ ಜೊತೆ ನೀವು ಸ್ವಲ್ಪ ಮಾತಾಡಲೇಬೇಕು ಅಂತ ಕೇಳ್ತಾ ಇದ್ದೀವಿ. ಸೊ ಸರ್, ನಮ್ಮ ಒಂದು ಮೇಜರ್ ಇವತ್ತು ವಿಚಾರ ಏನು ಅಂತಂದರೆ, ಬಹಳಷ್ಟು ಜನ ನಿರೀಕ್ಷೆಯಿಂದ ಕಾಯ್ತಾ ಇರುವಂಥ ಶ್ರೀಕಂಠ ಆನೆ. ಸೊ ಈ ಶ್ರೀಕಂಠ ಆನೆ ಎರಡನೇ ಹಂತದಲ್ಲಿ ಆಯ್ಕೆಯಾಗಿದ್ದಾನೆ. ಹಾಗೆ ಮೊದಲ ಬಾರಿ ದಸರಾಗೆ ಭಾಗವಹಿಸಕ್ಕೆ ಬರ್ತಿದ್ದಾನೆ. ಬಹಳಷ್ಟು ಸುಂದರವಾದ ದೇಹದ ಒಂದು ಗಟ್ಟುಮುಟ್ಟಾದ ದೇಹವನ್ನು ಹೊಂದಿದ್ದಾನೆ. ಸೊ ಇವನ ಬಗ್ಗೆ ನೀವು ನಮ್ಮ ಹತ್ರ ಒಂದಷ್ಟು ವಿಚಾರಗಳನ್ನು ಹಂಚ್ಕೋಬೋದಾ?
ಮಾಡ್ಬೋದು. ಯಾಕೆಂದರೆ ಶ್ರೀಕಂಠ ಆನೆನ ಹಿಡಿಯೋ ಟೀಮಲ್ಲಿ ನಾನು ಇದ್ದೆ.
ತುಂಬ ಜನಕ್ಕೆ ಬಹುಶಃ ಅವನ ಬಗ್ಗೆ ಪರಿಚಯ ಆಗಬೇಕಿದೆ. ಹಾಂ, ಫ್ಯಾಂಟಾಸ್ಟಿಕ್.
ಮೂರು ದಿವಸ ಸತತ ಪ್ರಯತ್ನ ಪಟ್ಟು
ಹಾಂ
ಸಾವು ಸುಮಾರು ಹನ್ನೆರಡು ವರ್ಷದ ಹಿಂದೆ
ಹ್ಞೂ
ಮಾಜಿ ಪ್ರಧಾನಿ ಶ್ರೀಮಾನ್ ಶ್ರೀ ದೇವೇಗೌಡರು ಇಪ್ಪತ್ನಾಲ್ಕು ಆನೆಗಳನ್ನ ಹಿಡಿಯೋಕ್ಕೆ ಆರ್ಡರ್ ತರ್ತಾರೆ, ಅದು ಗಂಡಾನೆಗಳನ್ನ.
ಹಾಂ ಓಕೆ. ಹಾಂ
ಆಗ ನಮ್ಮಲ್ಲಿ ಇದ್ದಿದ್ದು ಮೂವತ್ತು ಆನೆಗಳು ಮಾತ್ರ.
ಓಕೆ.
ಈಗಿನ ಭೀಮಾ ನಮ್ಮಲ್ಲಿ ಅಂದರೆ ಸಕಲೇಶ್ಪುರ, ಈಗಿನ ಭೀಮಾ
ಹಾಂ ಹ್ಞೂ
ಯಾವೂ ಇರಲಿಲ್ಲ, ಯಾವ ಆನೆಗೂ ಆವಾಗ ಹೆಸರಿಟ್ಟಿರಲಿಲ್ಲ.
ಹಾಂ ಹ್ಞೂ
ನಮ್ಮಲ್ಲಿ ಒಟ್ಟಿಗೆ ಒಂದು ಮೂವತ್ತು ಕಾಡಾನೆಗಳಿದ್ದು.
ಹಾಂ ಹಾಂ
ಆಮೇಲೆ ಆಮೇಲೆ ಒಟ್ಟಾರೆ ಆನೆ ಹಿಡಿಯೋದು, ಕಂಡು ಕಂಡಿದ್ದು ದಂತ ಕಂಡಿದ್ದೆಲ್ಲ ಹಿಡಿಯೋದೇ ಕೆಲಸ.
ಹ್ಞೂ
ಯಾಕೆಂದರೆ ಇಪ್ಪತ್ನಾಲ್ಕು ಆನೆ ಹಿಡಿಬೇಕಲ್ಲ.
ಓಕೆ. ಹಾಂ ಹಾಂ
ನಾವು ಹಿಡಿದು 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 ಈತಿಗೆ ತುಂಬ ಒಳ್ಳೊಳ್ಳೆ ಆನೆಗಳನ್ನ ಹಿಡಿದು ಇಲ್ಲಿಗೆ ಬಂದಿರೋ ಸಕಲೇಶ್ಪುರದಿಂದ ಬಂದಿರೋ ಇಲ್ಲಿ ಬಂದಿರೋ ಆನೆಗಳೆಲ್ಲ ಆ ಸಮಯದಲ್ಲೇ ನಾವು ವೆಂಕಟೇಶಣ್ಣ ಎಲ್ಲ ಸೇರ್ಕೊಂಡು ಹಿಡಿದೆವು.
ಹಾಂ ಹಾಂ ಹಾಂ
ಆಮೇಲೆ ಹಿಡಿತಾ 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 ಗಂಡಾನೆಗಳು ಸಿಗ್ತಿರ್ಲೇ ಇಲ್ಲ.
ಹ್ಞೂ ಹ್ಞೂ
ಒಂದು ಭಾರಿ ದೊಡ್ಡ ಹೆಜ್ಜೆಯ ಒಂದು ಆನೆ ನಮ್ಮ ಸಕಲೇಶ್ಪುರದ ನದಿ ಭಾಗದಿಂದ ನದಿ ದಾಟಿ
ಹ್ಞೂ ಹ್ಞೂ ಹ್ಞೂ
ಕೊಡಗಿನ ಕಟ್ಟೆಪುರ ಕಾಡಿಗೆ ಒಂದು ಆನೆ ಹೋಗಿತ್ತು.
ಇನ್ನು ಶ್ರೀಕಂಠನನ್ನು ಸರ್ ನೀವು ಹೇಳಿದ್ರಿ ಒಂದು ಏನೋ ಕಾಲ್ಫಾರ್ಮ್ ಆಯಿತು, ಒಂದಷ್ಟು ಆನೆಗಳನ್ನು ಹಿಡಿಬೇಕು ಅಂತ. ಸೊ ಈ ಸಂದರ್ಭದಲ್ಲಿ ಶ್ರೀಕಂಠನ ಹಿಡಿಬೇಕಾದ್ರೆ ಆ ಕಾರ್ಯಾಚರಣೆ ಎಷ್ಟು ರೋಚಕವಾಗಿತ್ತು?
ಅವಾಗ ಇಪ್ಪತ್ನಾಲ್ಕು ಗಂಡಾನೆ ಹಿಡಿಯೋದು ಬಿಟ್ಟರೆ ಇಂಥದೇ ಒಂದು ಕಿಲ್ಲರ್ ಆನೆ ಇಲ್ಲ ತೊಂದರೆ ಕೊಡೋ ಆನೆ ಹಿಡಿಯೋದು ಅಂತ ಏನಿರಲಿಲ್ಲ.
ಹ್ಞೂ
ಎಲ್ಲೇ ಹೋಗಿ ಕಾಡೊಳಗೆ ನೋಡಿ ಅದು ಈಗ ನೋಡಿದಾಗ ಕೋರೆ ಕಾಣ್ತಾ ಅದನ್ನೇ ಹಿಡಿಯೋದು.
ಓಕೆ.
ಒಟ್ಟಾರೆ ಗಂಡಾನೆ ಹಿಡಿಬೇಕಿತ್ತು.
ಹಾಂ, ಒಟ್ಟು ಇಷ್ಟು ಗಂಡಾನೆ ಇಷ್ಟು ಹೆಣ್ಣಾನೆ ಅನ್ನುವಂಥದ್ದು ಏನಿಲ್ಲ, ಬರೀ ಗಂಡಾನೆ.
ಇಲ್ಲಿ ಇಷ್ಟು ಇಪ್ಪತ್ನಾಲ್ಕು ಹೆಣ್ಣಾನೆ ಇಲ್ಲ, ಬರೀ ಗಂಡಾನೆ ಅಂತ.
ಓಕೆ
ಅವಾಗ ಇದ್ದಿದ್ದೇ ಮೂವತ್ತಾನೆ ಇಡೀ ಸಕಲೇಶ್ಪುರ, ಆಲೂರು, ಎಸ್ಲೂರು ರೇಂಜಲ್ಲಿ.
ಓಕೆ. ಹಾಂ ಹಾಂ
ಆಮೇಲೆ ಹಿಡಿತಾ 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 ಆ ಗಂಡಾನೆಗಳೇ ಕಾಣ್ ಕಾಣ್ತಿರ್ಲಿಲ್ಲ.
ಹ್ಞೂ
ಗಂಡಾನೆಗಳು ಒಂದು ಆಗಲೇ ಹತ್ತು ಹನ್ನೆರಡು ಹಿಡ್ದಾಗಿತ್ತು.
ಹ್ಞೂ ಹ್ಞೂ
ಬಹುಶಃ ಎರಡು ಸಾವಿರದ ಹನ್ನೆರಡು ಹದಿಮೂರು ಮಧ್ಯದಲ್ಲಿ ಒಂದು ಆನೆ ಸಕಲೇಶ್ಪುರ ಭಾಗದಿಂದ ಭಾರಿ ದೊಡ್ಡ ಅಗಲ ಹೆಜ್ಜೆಯ ಒಂದು ಆನೆ.
ಹ್ಞೂ
ಆಮೇಲೆ ಅದರದ ಕಾಲು ಇಟ್ಟಾಗ ಆ ಅಡಿ ಹೋಗಿರ್ತದಲ್ಲ ಭೂಮಿ, ಅದರಲ್ಲೇ ಇದು ಭಾರಿ ತೂಕದ ಆನೆ, ಒಂದು ಆರು ಸಾವಿರ ಕೆ ಜಿ ಇರ್ಬೋದು ಆನೆ ಅಂತ ಹುಡ್ಕ್ಯಂದು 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 ಹೋದಾಗ ಹೇಮಾವತಿ ನದಿ ಎರಡು ಬೆಟ್ಟನ ಯಾ ಯಾ ಲಕ್ಷಾಂತರ ವರ್ಷದ ಹಿಂದೆ ಕೊರೆದು ಎರಡು ಭಾಗ ಮಾಡಿತ್ತೋ
ಹ್ಞೂ ಹ್ಞೂ
ಆ ಎಡದಂಡೆ ಸಕಲೇಶ್ಪುರ ತಾಲೂಕಾದರೆ ಬಲದಂಡೆ ಕೊಡಗಿನ ಕಟ್ಟೆಪುರ ಕಾಡು, ಕಟ್ಟೆಪುರಕ್ಕೆ ಹೋಗಿತ್ತು.
ಹ್ಞೂ ಹ್ಞೂ
ಅಲ್ಲಿ ತುಂಬ ಅಗಲ ಹಿನ್ನೀರು ಇರೋದ್ರಿಂದ ನಮಗೆ ದಾಟಾಡೋಕ್ಕೆ ಕಷ್ಟ. ಆಮೇಲೆ ಜೊತೆಗೆ ಅಲ್ಲಿ ಮೊಸಳೆಗಳು ಇದ್ದಾವೆ, ಹೇಮಾವತಿ ನದಿಯಲ್ಲಿ ಮೊಸಳೆ ಇದೆ. ಆಮೇಲೆ ನಾವು ಈಗ ಹೋಗಿ ನಮ್ಮ ಸಕಲೇಶ್ಪುರ ಬಾರ್ಡ್ರ್ ದಾಟಿ ಕೊಡಗಿನ ಬಾರ್ಡ್ರನ್ನ ಕೊಡ್ಲಿಪೇಟೆಗಾಗಿ ಮುಂದೆ ಹೋಗಿ ಯಾವಾಗ ಕಾಡೊಳಗೆ ಹೋದು ಕಟ್ಟೆಪುರ ಕಾಡಿಗೆ ಎಂಟ್ರ್ ಆಗ್ಬೋದು.
ಹ್ಞೂ
ಎಂಟ್ರ್ ಆಗ್ಬೇಕಾದ್ರೆ ಯಾರೋ ಒಬ್ಬ ಅಂದ ಅಲ್ಲಿ ಲೋಕಲ್ ಒಬ್ಬ, ದಿನ ಎರಡು ಗಂಟೆಗೆ ಒಂದು ಬೋರಿ ಗಂಡಾನೆ ಇಲ್ಲಿ ಬಂದು ನೀರು ಕುಡಿಯುತ್ತೆ ಅಂತ ಅಲ್ಲೊಂದು ಕೆರೆಯಲ್ಲಿ
ಓಕೆ, ಅಂದರೆ ಅವ್ರು ಸುಮ್ಮನೆ ನಿಮಗೊಂದು ಮಾಹಿತಿ ಕೊಟ್ಟರು.
ಅವರು ಅವರು ನೋಡಿದ್ರು.
ಹಾಂ
ದಿನ ಎರಡು ಗಂಟೆಗೆ ಸಾಮಾನ್ಯವಾಗಿ ಮದ ಬಂದ ಆನೆಗಳು ಒಂದು ಗಂಟೆ ಇಲ್ಲ ಎರಡು ಗಂಟೆಗೆ ಬಂದು ನೀರು ಕುಡ್ದೇ ಕುಡಿತವೆ, ಇಡೀ ಗುಂಪು ಆಗಲಿ ಯಾವುದೆಲ್ಲ ಬಿಟ್ಟು.
ಹಾಂ ಓಕೆ ಹಾಂ ಹಾಂ
ಹಾಗಾಗಿ ನಾವು ನೋಡೋಣ ಅಂತ ಹೋದು ಒಂದು ಪಾಳು ಬಿದ್ದ ರಸ್ತೆ, ಅದೇನು ಉಪಯೋಗಿಸ್ತಿರ್ಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಮಾವತ ಒಬ್ಬ ಹೇಳ್ದ,
ಹ್ಞೂ
ಸಾರ್ ಇಲ್ಲಿ ಈ ಆನೆಗೆ ಮದ ಬಂದಿದೆ, ಮಸ್ತಿಯಲ್ಲಿದೆ ನೋಡಿ ಅಂತ ತೋರಿಸ್ತಾ.
ಹ್ಞೂ ಹ್ಞೂ
ನೋಡ್ಬೇಕಾದ್ರೆ ಅದ್ರ ಮೂತ್ರ ಎಲ್ಲ ಬಿದ್ದಿತ್ತು.
ಹ್ಞೂ ಹ್ಞೂ
ಮಸ್ತಿ ಬಂದ ಆನೆ, ಮದ ಬಂದ ಆನೆಗಳು ದಿನದ ಇಪ್ಪತ್ನಾಲ್ಕು ಗಂಟೆನೂ ಅದು ಮೂತ್ರ ಮಾಡ್ತಾ ಇರ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ಅಲ್ಲಲ್ಲಿ ಎಲ್ಲ ಮಣ್ಣೆಲ್ಲ ಕೆರೆದು ಹಾಕಿತ್ತು, ಒಂದೊಂದು ಚಿಕ್ಕ ಚಿಕ್ಕ ಮರನೆಲ್ಲ ಮುರಿದು ಹಾಕಿತ್ತು.
ಹ್ಞೂ
ಅಂದರೆ ನಮಗೆ ಅವಾಗ ಗೊತ್ತಾಯಿತು ಈ ಆನೆ ತುಂಬ ರೋಷವೇಷದಲ್ಲಿದೆ
ಹ್ಞೂ
ಅಂತ. ಆಮೇಲೆ ಮುಂದೆ ಮುಂದೆ ಹೋಗ್ತೀವಿ, ಒಂದು ಎರಡು ಆನೆಗಳು ಬಂದು ನಮ್ಮನೆ ನೋಡಲೂ ಇಲ್ಲ, ನಮ್ಮ ಲೆಕ್ಕಕ್ಕೆ ತಗೊಳ್ಲಿಲ್ಲ, ಸೀದಾ ಹೋದು. ನಮಗೊಂದು ಸ್ವಲ್ಪ ಬೇಜಾರು ಆಯಿತು. ಯಾಕೆ ಅಂದರೆ ಈ ಆನೆಗಳು ನಮ್ಮನ್ನು ನೋಡಿ ಡಬ ಡಬ ಓಡಿದ್ರೆ ಓ ನಮ್ಮ ಹೆದರ್ತು ಅಂತ, ಇದು ನಮ್ಮ ಲೆಕ್ಕಕ್ಕೆ ತಗೊಳ್ಲಿಲ್ಲಲ್ಲ ಅನ್ಕೊಂಡು ಅದೇನು ನಮ್ಮನ್ನು ಮನುಷ್ಯರು ಅನ್ನೋದು ಲೆಕ್ಕಕ್ಕೆ ತಗೊಂಡಿಲ್ಲ, ಅದು ಯಾಕೋ ಏನೋ.
ಯಾರೋ ಮನುಷ್ಯರಿದ್ದಾರೆ ಯಾರೋ ಮನುಷ್ಯರಿದ್ದಾರೆ ಅನ್ನೋದನ್ನು ಅದು ಲೆಕ್ಕಕ್ಕೆ ಇಟ್ಕೊಳ್ಳದೆ ಸುಮ್ಮನೆ ಅದ್ರ ಪಾಡಿಗೆ ಅದು ಹೋದ್ವಿ. ಹಾಂ
ಆಮೇಲೆ ಮುಂದೆ ಮುಂದೆ ಹೋಗ್ತೀವಿ, ಏಳು ಆನೆಗಳು ಸಿಕ್ಕಿದವು.
ಹ್ಞೂ
ಏಳು ಆನೆಗಳು ನಮ್ಮ ನೋಡಿ ಆ ಬೆಟ್ಟ ಅಲ್ಲಿ ಏನು ಕಟ್ಟೆಪುರ ಕಾಡು ಮಾತ್ರ ಅಲ್ಲ, ಅದು ಒಂದು ಬೆಟ್ಟ, ಬೆಟ್ಟದ ಮೇಲೆಲ್ಲ ಮರನೇ.
ಹ್ಞೂ
ನಮ್ಮ ಶೋಲ ಬೆಟ್ಟಗಳ ಆಗಲ್ಲ, ಪಶ್ಚಿಮ ಘಟ್ಟದ ಶೋಲ ಬೆಟ್ಟಗಳಲ್ಲಿ ಬೆಟ್ಟಗಳ ಮೇಲೆ ಹುಲ್ಲಿರುತ್ತೆ, ಕೆಳಗಡೆ ಕಾಡು ನೀರಿರುತ್ತೆ.
ಹ್ಞೂ ಹ್ಞೂ
ಆದರೆ ನಾನು ಆ ಕಾಡನ್ನ ನೋಡಿದೆ,
ಹ್ಞೂ
ಅದು ಸ್ವಲ್ಪ ಮಳೆ ಕಡಿಮೆ ಬೀಳ, ಒಂದು ಐವತ್ತು ಅರವತ್ತು ಇಂಚು ಮಳೆ ಬೀಳ ಅಂತ ಎಲೆ ಉದುರ ಕಾಡಿರೋ ಪ್ರದೇಶ.
ಹ್ಞೂ
ಆದರೆ ಅಲ್ಲಿ ಸಾಮಾನ್ಯಕ್ಕೆ ಎಲೆ ಉದುರ ಅರಣ್ಯದಲ್ಲಿ ಚಳಿಗಾಲದಲ್ಲಿ ಎಲೆ ಕಂಪ್ಲೀಟ್ ಮರಗಳು ಉದುರಿಸ್ಬಿಡ್ತವೆ.
ಹ್ಞೂ ಉದ್ರೋಗುತ್ತೆ. ಹ್ಞೂ
ಆದರೆ ಅಲ್ಲಿ ಹಾಗಿರಲಿಲ್ಲ. ನಮ್ಮ ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡುಗಳ ಥರನೇ ಇತ್ತು, Ever green forest.
ಓಕೆ. ಹ್ಞೂ
ಆಮೇಲೆ ಕಾಡು ಒಳಗೆ ಹೋಗ್ತಾ ಹೋಗ್ತಾ ಇದ್ದೀವಿ. ಅಲ್ಲಿ ದೊಡ್ಡ ದೊಡ್ಡ ಬಳ್ಳಿಗಳು, ದೊಡ್ಡ ದೊಡ್ಡ ಮರಗಳು. ಆ ಬಳ್ಳಿ ಒಳಗಡೆ ಒಳ್ಳೆ ನಮ್ಮ ಬೆಡ್ರೂಮ್ ಥರ ಎಲ್ಲ ಮಲಗಕ್ಕೆ ಜಾಗ ಮಾಡ್ಕೊಂಡಿದ್ದು ಆನೆಗಳು.
ಆನೆಗಳ? ಓ.
ಎಲೆಗಳು ಇರಲಿಲ್ಲ ಅಲ್ಲಿ, ಹುಲ್ಲುಗಳನ್ನೆಲ್ಲ ಕಿತ್ತೆಸ್ತಿತ್ತು, ಭಾರಿ ನೀಟಾಗಿತ್ತು.
ಹ್ಞೂ
ನಾನು ನೋಡ್ತಾ ನೋಡ್ತಾ ನಾವು ಹೋಗ್ತಾ ಇದ್ದೀವಿ. ನಮ್ಮ ಟೀಮು, ನಮ್ಮ ಟೀಮಲ್ಲಿ ದಿವಂಗತ ವೆಂಕಟೇಶಣ್ಣ, ಅಕ್ರಮ್, ಮತ್ತು ನಮ್ಮ ಆನೆಗಳ ಜೊತೆ ಬಂದ ನಮ್ಮ ಹುಡುಗರುಗಳು, ಜೊತೆಗೆ ಮಾವುತರುಗಳು, ಆಮೇಲೆ ನಮ್ಮ
ಹ್ಞೂ ಹ್ಞೂ ಡಾಕ್ಟರ್ ನಾಗರಾಜ್ ಅವರು ಇದ್ರ ಸರ್?
ನಾಗರಾಜು ಅವರಿದ್ದರು.
ಓಕೆ.
ಜೊ ಅವ್ರು ಯಾರು ಒಳಗೆ ಬಂದಿರಲಿಲ್ಲ, ನಾವು ಮಾತ್ರ ಒಳಗೆ ಹೋಗಿದ್ದು.
ಹಾಂ. ಓಕೆ.
ಜೊತೆಗೆ ನಮ್ಮ ಗಜೇಂದ್ರ ಆನೆ ಮಾವುತ ಗಣೇ ಗಣಪತಿ ಇದ್ದ, ಎಲ್ಲವೂ ಒಟ್ಟಿಗೆ ಹೋಗ್ತಾ ಇದ್ದೀವಿ.
ಹ್ಞೂ
ಸಡನ್ ನಮ್ಮ ಸ್ವಲ್ಪ ದೂರದಿಂದ ಒಂಥರ ಶಬ್ದ ಬಂತು. ಶಬ್ದ ಬಂದ ಕೂಡಲೇ ಅದು ಆನೆದೇ ಒಂದು ಶಬ್ದ ನಮ್ಮ ಕಡೆ ಬರ್ತಾ ಇದೆ ಅಂತ ನಮ್ಗೆ ಗೊತ್ತಾಯಿತು.
ಹ್ಞೂ
ಎಲ್ಲರೂ ಓಡಿರು. ನನಗೆ ಸ್ವಲ್ಪ ಅವಾಗ ತಲೆಯಲ್ಲಿತ್ತು, ಆನೆ ಅದೇನು ಮಾಡುತ್ತೆ, ಇಲ್ಲ ಆನೆ ನೋಡ್ದಲ್ಲೇ ಯಾಕೆ ಓಡಬೇಕು ಅಂತ. ಜೊತೆಗೆ ಫಾರೆಸ್ಟ್ ಇಲಾಖೆಯವ್ರದ್ದು ಒಂದು ಡಬಲ್ ಬ್ಯಾರಲ್ ಹ್ಯಾಮರ್ಲೆಸ್ ಒಂದು ಗನ್ ಇತ್ತು ನನ್ನ ಹತ್ರ, ಟ್ವೆಲ್ ಬೋರ್ ಗನ್ನು ಕೈಯಲ್ಲಿತ್ತು. ಅಲ್ಲಿ ಯಾರಿಗೂ ಅವ್ರು ಯಾರಿಗೂ ಹೊಡೆಯೋಕ್ಕೆ ಬರಲ್ಲ ಅಂತೇಳಿ ನನ್ನ ಕೈ ಕೊಟ್ಟಿದ್ದರು. ಟೀಮ್ ಒಳಗೆ ನಾನು ಹಿಡ್ಕೊಂಡಿದ್ದೆ, ಅದು ಏರ್ ಫೈರ್ ಮಾಡೋಕ್ಕೆ ಅಂತ ಅಷ್ಟೇ, ಆನೆ ನಮ್ಮ ಮೇಲೆ ಅಟ್ಯಾಕ್ ಮಾಡಿರಿ ಅಂತ, ಮತ್ತೇನು ಬೇರೆ ವಿಚಾರಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಸೌಂಡ್ ಆಗ್ತಾ ಆಯಿತು ಆಯಿತು, ಎಲ್ಲ ಓಡಿ, ಎಲ್ಲ ಕೆಲವರು ಮರ ಹತ್ತಿದ್ರು, ಕೆಲವರು ಇನ್ನೆಲ್ಲೋ ಓಡಿದರು. ನಾನು ನಿಂತ್ಕೊಂಡೇ ಇದ್ದೆ. ನನ್ನಿಂದ ಒಂದು ಐವತ್ತು ಅರುವತ್ತು ಮೀಟ್ರಷ್ಟು ದೂರ ಓಪನ್ ಪ್ಲೇಸು. ಇದ್ದಕ್ಕಿದ್ದಂಗೆ ಎದುರುಗಡೆ ಇದ್ದಿದ್ದು ಒಂದು ಪೊದೆ ಒಂದೇ ಸತಿ ಹಿಂಗೆ ಭಾಗ ಆಯಿತು. ಒಂದು ಕಪ್ಪು ಇಷ್ಟು ದಪ್ಪದ ತಲೆ, ಬಿಳಿ ಕೋರೆಗಳು, ಈ ರೀತಿ ಇರೋ ಕೋರೆಗಳು, ಇಷ್ಟಗಳ ಕಿವಿ ನಮ್ಮ ಕಡೆಗೆ ಬರೋಕ್ಕೆ ಶುರು ಆಯಿತು.
ಓಕೆ ಓಕೆ. ಹ್ಞೂ
ಇನ್ನು ನನಗೆ ಗೊತ್ತಾಯ್ತು, ಇದು ನಮ್ಮ ನನ್ನ ಜೊತೆ ಇನ್ನೊಬ್ಬ ಹುಡುಗ ಇದ್ದ, ಅವನು ವಿಶ್ವ ಅಂತ ಒಬ್ಬ ಹುಡುಗ.
ಹ್ಞೂ
ಅವನೀಗ ಅಲ್ಲಿ ಮತ್ತಿಗೋಡಲ್ಲಿದ್ದಾನೆ. ಅವನು ಇವತ್ತು ನನಗೆ ಸಿಕ್ಕಿದ್ದ.
ಹ್ಞೂ
ಇನ್ನೇನು ಕೆಲವೇ ಹೆಜ್ಜೆ ಇಟ್ಟರೆ ನನಗೆ ಗುಂಡು ಅಂದರೆ ನನ್ನ ಹತ್ರಕ್ಕೆ ಬರುತ್ತೆ. ನಾನು ಅಷ್ಟೊತ್ತಿಗೆ ನನ್ನ ಎರಡು ತೋಟ ಹೊಡೆದೆ ನೆಲಕ್ಕೆ, ಡಿಮ್ ಡಿಮ್ ಅಂತ. ಅಲ್ಲಿ ಆಕಾಶಕ್ಕೆ ಹೊಡೆದ್ರೆ ಅಲ್ಲಿ ಎಕೋ ಬರಲ್ಲ, ಫ್ಯೂ ಒಂದು ಸೌಂಡ್ ಹೋಗ್ತದೆ.
ಓಕೆ. ಹಾಂ.
ನೆಲಕ್ಕೆ ನಾವು ಗುಂಡು ಹೊಡೆದಾಗ ಈ ಗನ್ನಿಂದು ಸೌಂಡು ವೈಬ್ರೇಟರ್ ಆಗ್ತದೆ, ಜೊತೆಗೆ ಅದರದ್ದು ಎಕೋ ಬರುತ್ತಲ್ಲ, ಆವಾಗ ಆನೆಗಳು ಹೆದರ್ತವೆ.
ಅದು ವೈಬ್ರೇಟ್ ಆಗುತ್ತೆ ಮತ್ತು ಗನ್. ಹಾಂ
ಆನೆಗಳು ಸ್ಪೀಡ್ ಬರ್ಬೇಕಾದ್ರೆ ಅವು ಸಡನ್ ನಿಲ್ಬೇಕು ಅಂದರೆ ಅವು ಮುಂದಿನ ಕಾಲನ್ನ ಈ ರೀತಿ ಮಾಡಿ
ಹ್ಞೂ
ಹೀಗೆ ನೆಲಕ್ಕೆ ಒತ್ತವೆ, ಹೀಗೆ ಹಿಂಡಿಯಲ್ಲಿ.
ಓಕೆ. ಹಾಂ, ಹಿಂಡಿಯಲ್ಲಿ.
ಆವಾಗ ಅದ್ರ ಸ್ಪೀಡ್ ಕಂಟ್ರೋಲ್ ಆಗ್ತದೆ. ಹೀಗೆ ನೆಲಕ್ಕೆ ಒದ್ಕೊಂಡು ಮಣ್ಣು ಹಾರ್ತಾ ಇತ್ತು.
ಹ್ಞೂ
ನಾನು ಓಡಿದೆ, ಎಲ್ಲರೂ ಓಡಿದವು. ಆಮೇಲೆ ಎಲ್ಲೆಲ್ಲೋ ಓಡೋದವರು ಮತ್ತೆ ಎಲ್ಲ ಒಟ್ಟಿಗಾದವು. ಅವತ್ತು ನಾವು ಯಾರು ಇಲ್ಲ, ನಾನು ಒಬ್ಬ ಒಬ್ಬಕ್ಕಿತ್ತು ಇಲ್ಲ, ನಾವು ಎಲ್ಲರೂ ಒಟ್ಟಿಗಿದ್ದರೆ ಎಲ್ಲರನ್ನೂ ಸಾಯಿಸ್ಬಿಡ್ತಿತ್ತು.
ಹ್ಞೂ
ಆಮೇಲೆ ನಾವು ಇನ್ನು ಇಲ್ಲಿ ಬೇಡ, ಇದ್ರ ಸವಾಸ ಬೇಡ ಅಂತ ಅಂದ್ಕೊಂಡು ಬೇರೆ ದಾರಿಯಲ್ಲಿ ಹೋದು. ಅಷ್ಟೊತ್ತಿಗೆ ಫೋನ್ ಬಂತು. ಫೋನ್ ಬರಲಿಲ್ಲ ಅವಾಗಿನ. ಅವಾಗ ಫೋನೆಲ್ಲ ಸರಿಯಾದ ನೆಟ್ವರ್ಕ್ ಇರಲಿಲ್ಲ.
ಹ್ಞೂ
ಎಲ್ಲ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಒಂದೊಂದು ಟವರ್ ಇರ್ತಿತ್ತು. ಆಮೇಲೆ ಹೇಳಿರು, ನೀವು ಎರಡು ಮೂರು ಗಂಟೆ ಹೊತ್ತಿಗೆ ಬಂದು ನೀರು ಕುಡಿತಾ ಇತ್ತು ಆ ಆನೆ ಅಂತ.
ಇದೇ ಆನೆ ನೀವು ನಿಮ್ಗೇನು ಅಟ್ಯಾಕ್ ಮಾಡಲಿಕ್ಕೆ ಬಂತಿತ್ತು ಅದೇ ಆನೆ.
ಇದು ಇದೇ ಆನೆ, ಇದೇ ಆನೆ. ಆಮೇಲೆ ಹೇಮಾವತಿಯ ಬಲದಂಡೆಯಲ್ಲಿ ಇದಾಗಿದ್ದು, ಎಡದಂಡೆಯಲ್ಲಿ ನಮ್ಮದು ಕ್ಯಾಂಪ್ ಇತ್ತು, ಆನೆ ಕ್ಯಾಂಪು, ಭರತೂರು ಅಂತ.
ಹ್ಞೂ
ಅಲ್ಲಿ ಅಭಿಮನ್ಯು, ಅರ್ಜುನ, ವಿಕ್ರಮ, ಆಮೇಲೆ ಹರ್ಷ, ಇನ್ನೂ ಒಂದು ನಾಲ್ಕೈದು ಆರು ಆನೆ ಇದ್ದು. ರಾತ್ರಿ ಎಲ್ಲ ಊಟ ಆಗಿ ಎಲ್ಲ ಮಲಗಿದಾಗ ಇದ್ದಕ್ಕಿದ್ದಂಗೆ ಮರ ಮುರಿಯೋದು ಸೌಂಡ್ ಬರೋಕ್ಕೆ ಶುರು ಆಯಿತು. ಅಷ್ಟೊತ್ತಿಗೆ ಎಲ್ಲಿ ಅರ್ಜುನ ಆನೆ ಇತ್ತು ಆ ಕಡೆನೇ ಈ ಮತಗಜ ಬರೋಕ್ಕೆ ಶುರುವಾಯಿತು.
ಹ್ಞೂ
ಏನು ಇಡೀ ಕ್ಯಾಂಪಲ್ಲೆಲ್ಲ ಅಲ್ಲೋಲ ಕಲ್ಲೋಲ ಆಯಿತು. ಎಲ್ಲ ಕೂಗಾಟ, ಕಿರ್ಚಾಟ, ಗನ್ನು ಎಲ್ಲ ತಗೊಂಡು ಪೈರ್ ಮಾಡಿರು, ಬೆಂಕಿ ಎಲ್ಲ ಆನೆನೂ ಎಳ್ಕ ಬಂದು ಅಲ್ಲಿ ಒಂದು ಸ್ವಲ್ಪ ಬ್ಯಾಕ್ ವಾಟ್ರ್ ಇನ್ನು ಖಾಲಿ ಪ್ರದೇಶ ಇತ್ತಲ್ಲ ಹೇಮಾವತಿ ನದಿ ಸೈಡ್, ಅಲ್ಲಿಗೆ ಎಲ್ಲ ಆನೆಗಳನ್ನ ತಂದು ಇಟ್ಕೊಂಡು ಎಲ್ಲ ಬೆಂಕಿ ಇಲ್ಲ ಎಲ್ಲ ಎಲ್ಲ ಕಾಡಲ್ಲಿ ಅಲ್ಲಿ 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 ದೂರ ದೂರದಲ್ಲಿ ಕಾಫಿ ತೋಟ ಸೈಡಲ್ಲಿ ಕಟ್ಟಿದ್ರು.
ಅಂದರೆ ಏನು ನಿಮ್ಮ ಜೊತೆ ಕರ್ಕೊಂಡೋಗಿದ್ರಿ ಆ ಆನೆಗಳನ್ನೆಲ್ಲ ನೀವು ಅಲ್ಲಿಂದ ಕರ್ಕೊಂಡು ಬಂದ್ಬಿಟ್ರಿ? ಓಕೆ.
ಎಲ್ಲ ಆನೆನೂ ಕರ್ಕೊಬಂದು ಒಂದೇ ಕಡೆ ಕಟ್ಟಿ ಅದ್ರ ಸುತ್ತ ಎಲ್ಲ ಬೆಂಕಿ ಹಾಕಿ ಮಲಗಿರು. ಆಮೇಲೆ ಆನೆ ಇದು ಆನೆ ಕಾಣಲೇ ಇಲ್ಲ. ಅದು ಅಲ್ಲಿಂದ ಬಂದ ಆನೆ ರಾತ್ರಿ ಮತ್ತೆ ಏನು ಬಲದಂಡೆ ಉಂಟಲ್ಲ, ಅಲ್ಲಿ ಇನ್ನೊಂದು ಕಾಡಿದೆ, ಉಂಬಳಿ ಬೆಟ್ಟ ಅಂತ, ಕೊಡಗಿನ ಉಂಬಳಿ ಬೆಟ್ಟ ಉಂಟಲ್ಲ, ಅದೊಂದು ಘನಘೋರವಾದ ಫಾರೆಸ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಭಯಂಕರ ತಿಕ್ ಫಾರೆಸ್ಟು. ನಮ್ಮ ಮಲೆನಾಡಲ್ಲಿ ಏಳು ಎಂಟು ರೀತಿ ಮುಳ್ಳುಗಳಿದೆ, ಎಲ್ಲ ಮುಳ್ಳುಗಳು ಇದ್ದು.
ಹ್ಞೂ
ಅಷ್ಟೇ ಅಲ್ಲ, ಆ ಕಾಡಲ್ಲಿ ಬೆಂಕಿನೂ ಇದಾಗ್ತಿರ್ಲಿಲ್ಲ, ಇಷ್ಟವರೆಗೂ ಆ ಕಾಡನ್ನ ಯಾರೂ ಕಡ್ದಿರಲೂ ಇಲ್ಲ.
ಹ್ಞೂ
ಅದರ ಬಳ್ಳಿಗಳೆಲ್ಲ ಒಂದು ಮೂವತ್ತು ನಲವತ್ತು ಅಡಿ ಎತ್ತರ ಬೆಳೆದಿತ್ತು. ಅದರ ಮಧ್ಯದಲ್ಲಿ ಒಂದೊಂದು ಚಿಕ್ಕ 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 ದಾರಿಗಳು.
ಓಕೆ. ಹಾಂ.
ಆ ಬೆಟ್ಟ, ಆ ಏನು ಉಂಬ್ಳಿ ಬೆಟ್ಟ ಈ ಶೇಪಲ್ಲಿತ್ತು.
ಓಕೆ.
ಎತ್ತರದಲ್ಲಿ ದೊಡ್ಡ ದೊಡ್ಡ ಮರಗಳು, ಅದ್ರ ಮೇಲೆಲ್ಲ ಒಂದು ಸಾವಿರಾರು ಬೌಲಿಗಳು ಕೂತಿದ್ದು.
ಹ್ಞೂ
ಸುತ್ತ ಹೇ ಕೆಳಗಡೆ ಎಲ್ಲ ಹೇಮಾವತಿ ನದಿ ದಂಡೆ, ಅದು ಒಂದು ಮಟ್ಟ ಜಾಗ ಕೆಳಗಡೆ.
ಹ್ಞೂ ಹ್ಞೂ
ಆಮೇಲೆ ಆನೆ ಆ ಕಾಡಿಗೆ ಹೋಯಿತು, ಬೆಳಕಾಯಿತು. ಬೆಳಿಗ್ಗೆ ಮತ್ತೆ ಆನೆ ತಗೊಂಡು ಹೊರಟು, ಆನೆ ತಗೊಂಡು ಹೊರಟು ಸ ಆಮೇಲೆ ಅಲ್ಲಿ ಈ ಗಾಳಿಯ ದಿಕ್ಕು ಹೇಗಿತ್ತು ಅಂದರೆ, ಬೆಳಗ್ಗೆಯಿಂದ ಒಂದು ಐದು ಆರು ಗಂಟೆವರೆಗೂ ಈಶಾನ್ಯ ಮಾರುತದ ಗಾಳಿಗಳು ಬೀಸ್ತಿದ್ದು, ನಾರ್ತ್ ಈಸ್ಟ್ ಗಾಳಿ.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ಸಾಯಂಕಾಲ ಆರು ಏಳು ಗಂಟೆಯಿಂದ ನಮ್ಮ ಪಶ್ಚಿಮ ಘಟ್ಟದ ಕಡೆಯಿಂದ ಆ ನೈಋತ್ಯ ಮಾರುತಗಳ ಗಾಳಿ ಬೀಸ್ತಿತ್ತು. ಅಂದರೆ ಆನೆಗೆ ಎಡದಂಡೆ ಬಲದಂಡೆಯಲ್ಲಿ ಇರೋ ಆನೆಗಳಿಗೆ ಬಲದಂಡೆಯಲ್ಲಿ ನಮ್ಮ ಈ ಕಾಡಾನೆ ಮದ್ದಾನೆ ಇತ್ತು, ಎಡದಂಡೆಯಲ್ಲಿ ನಮ್ಮ ಆನೆಗಳಿದ್ದು ಸಾಕಿದಾನೆ.
ಹ್ಞೂ ಹ್ಞೂ ಹ್ಞೂ
ಹಗಲೆಲ್ಲ ಅದಕ್ಕೆ ಗಾಳಿ ಬೀಸ್ತಿತ್ತು ಈ ಆನೆಗಳದ್ದು ವಾಸನೆ. ಸಾಯಂಕಾಲ ಎಲ್ಲ ಆ ಆನೆ ಗಾಳಿ ಈ ಇಲ್ಲಿಗೆ ಬೀಸ್ತಿತ್ತು.
ಈ ವಾಸನೆ ಬರ್ತಾಯಿತ್ತು.
ಆಮೇಲೆ ಏನಾಯಿತು, ನಾವು ಆನೆಗಳನ್ನ ತಗೊಂಡು ಹೋಗಿ ಆಯಿತು. ಅಷ್ಟೊತ್ತಿಗೆ ಈ ಆನೆದು ಸ್ಮೆಲ್, ನಮ್ಮ ಆನೆಗಳದ್ದು ವಾಸನೆ ಹೊಡೆದ ಕೂಡಲೇ
ಹ್ಞೂ
ಎಲ್ಲ ಒಂದೇ ಸತಿ ಕಾಡೆಲ್ಲ ನಡುಗಂಗೆ ಶಬ್ದ ಮಾಡ್ಕೊಂಡು ಮರಗಳನ್ನೆಲ್ಲ ಮುರಿತಾ ಒಂದು ಅದೇ ಆನೆ ಮತ್ತೆ ಪ್ರತ್ಯಕ್ಷ ಆಯಿತು.
ಹ್ಞೂ
ಮತ್ತೆ ಪ್ರತ್ಯಕ್ಷ ಆದಾಗ ಸುಮಾರು ಅದು ಆ ಅದೊಂದು ಸಮತಟ್ಟಾದ ಜಾಗ, ಅದು ಲಂಟಾನ್ ಕಾಡಿತ್ತು. ಅದು ಯಾರೋ ಯಾವನ ಬೆಂಕಿ ಕೊಟ್ಟು ಎಲ್ಲ ಸುಟ್ಟು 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 ಸ್ವಲ್ಪ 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 ಇತ್ತು. ಒಂದು ಹೀಗೀಗೆ ಹೇಮಾವತಿ ನದಿಯಿಂದ ಒಂದು ಮುನ್ನೂರು ಮೀಟ್ರ್ ಉದ್ದ, ಒಂದು ಅರ್ಧ ಕಿಲೋಮೀಟ್ರು ಹೀಗೆ ಅಗಲ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ಈ ಆನೆ ಆ ಕಡೆಯಿಂದ ನಮ್ಮ ನಮ್ಮ ಆನೆಗಳನ್ನೆಲ್ಲ ಆರು ಆನೆಗಳನ್ನ ಹಿಂಗೆ ನಿಲ್ಲಿಸಿಬಿಡ್ತಾರೆ.
ಹ್ಞೂ ಹ್ಞೂ
ಇನ್ನು ಒಂದೊಂದು ಆನೆ ಸಿಕ್ಕಿರಿದು ಕೊಂದಾಕುತ್ತೆ ಅಂತ, ಸಾಯಿಸಾಕ್ತೆ ಇಲ್ಲ ಎಲ್ಲನೂ ಒಟ್ಟಿಗೆ ನಿಲ್ಲಿಸಿರು.
ಓಕೆ. ಸೊ ಎಲ್ಲ ಒಟ್ಟಿಗೆ ನಿಲ್ಲಿಸೋದು. ಹಾಂ,
ಈ ಆನೆ ಇನ್ನು ಆರು ಆನೆಗಳಿಗೂ ಕೇರೆ ಮಾಡಲಿಲ್ಲ. ತಲೆ ಎತ್ಕೊಂಡು, ಕಿವಿ ಅಗಲಿಸ್ಕೊಂಡು, ಬಾಲ ಎತ್ಕೊಂಡು, ಕೋರೆಗಳನ್ನ ಇದು ಮಾಡ್ಕೊಂಡು, ಸೊಂಡ್ಲು ಹೀಗೆ ಹಿಡ್ಕೊಂಡು ಬರ್ಕ ಬರೋಕ್ಕೆ ಶುರು ಮಾಡ್ತು. ಬಂತು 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 ಬರ್ತಲೇ ಇದೆ. ಇನ್ನು ಇನ್ನು ಬಂದರೆ ಅದು ಯಾವ ಮುಖ ಮುಸುಂಟಿ ನೋಡ್ದಲೇ ಯಾವ ಆನೆ ಬೇಕಾದ್ರೂ ಹೊಡೆದಾಕ್ಬೋದು.
ಓಕೆ,
ಅದು ಅದು ಒಂದು ಮದ ಬಂದಿರೋ ಆನೆ.
ಹಾಂ,
ಈ ಆನೆಗಳಿಗೆ ಮದ ಬಂದಿಲ್ಲ. ಮದ ಬಂದ ಆನೆಗೆ ಮದ ಬಂದ ಆನೆನೇ ಎದುರಿಸಬೇಕೇ ಹೊರತು ಮದ ಬರೋದಿಲ್ಲದ ಆನೆ ಅದ್ರ ಹತ್ತಿರಕ್ಕೆ ಹೋಗೋದೇ ಇಲ್ಲ. ಆ ಸ್ಮೆಲ್ಲಿಗೆ ದಿಕ್ಕಪಾಲಾಗಿ ಓಡ್ತವೆ. ಎಂಥ ಆನೆ ಆದರೂ ದಿಕ್ಕಪಾಲಾಗಿ ಓಡ್ತವೆ.
ಓಕೆ.
ನಮ್ಮ ಆನೆಗಳು ಹೆದರಕ್ಕೆ ಶುರುವಾದ, ನಮ್ಮ ಮಾವತರು ಹೆದರಿರು. ಆರು ಆನೆಗಳನ್ನು ತಿರುಗಿಸಿಕೊಂಡು ಮತ್ತೆ ಹೇಮಾವತಿ ನದಿ ದಾಟಿ ವಾಪಸ್ ಬಂದಾಯಿತು.
ಸೊ ಅದೇನು ಅಟ್ಯಾಕ್ ಮಾಡೋಕ್ಕೆ ಬಂತು ಆ ಸಂದರ್ಭದಲ್ಲಿ ಮತ್ತೆ ಸ್ವಲ್ಪ ಎದುರುಕೊಂಡು ವಾಪಸ್ ಬಂದಿದ್ದುಂಟು.
ಅಟ್ಯಾಕ್ ಎಲ್ಲ ಆನೆಗಳು ಒಟ್ಟಿಗೆ ನಿಲ್ಲಿಸಿದ್ರೂ ಅದು ಹೆದರಲಿಲ್ಲ.
ಓಕೆ, ಅಷ್ಟು ಬಲಿಷ್ಠವಾಗಿದೆ ಅದು ಅಂತ.
ಅಂಥ ಬಲಿಷ್ಠ, ಅಂಥ ಸ್ವಲ್ಪ ಒಳ್ಳೆ ಪೌರುಷ ಇರೋ ಆನೆ. ಆಮೇಲೆ ಮತ್ತೇನಾಯಿತು, ಅವತ್ತಾಯಿತು, ಸಾಯಂಕಾಲ ಆಗೋಯ್ತು.
ನಾನು ಗಜೇಂದ್ರ ಮೇಲೆ ಕುತ್ಕೊಂಡು ಪೂರ್ತಿ ಚಲನವಲನ ನೋಡ್ತಾ ಇದ್ದೆ. ಆ ಆನೆ ಬರ್ತಾ ಇರೋದು ನನ್ನ ಕಣ್ಣಿಗೆ ಕಟ್ಟಿದಂಗೆ ಇತ್ತು.
ಹ್ಞೂ
ಆ ಜಾಗ ಕಂಪ್ಲೀಟ್, ಆ ಆ ಪ್ಲೇಸ್ ಏನಿದೆ ಅದೆಲ್ಲ ಕುರ್ಚಿಲ್ ಕಾಡು, ಆನೆದು ಕಾಲಿನ ಸಮದಲ್ಲಿ ಇದ್ದಿದ್ದು ಕಾಡೋದು.
ಹ್ಞೂ ಹ್ಞೂ
ಹಾಗಾಗಿ ಇಡೀ ಆನೆನೇ ಕಾಣ್ತಿತ್ತು.
ಹ್ಞೂ
ಅದು ಈಗಲೂ ನನ್ನ ಕಣ್ಣಿಗೆ ಕಟ್ಟಿದಂಗಿದೆ. ಅಷ್ಟೊತ್ತಿಗೆ ಏನಾಯಿತು, ಅಷ್ಟೊತ್ತಿಗೆ ಮೂರು ಗಂಟೆ ನಾಲ್ಕು ಗಂಟೆ ಆಯಿತು. ಆನೆ ವಾಪಸ್ ಹೋಗಿ ಆ ಭಯಂಕರ ಕಾಡೊಳಗೆ ಹೋಯಿತು.
ಹ್ಞೂ
ಆಮೇಲೆ ಇದನ್ನೇನಾರ ಮಾಡಿ ಹಿಡಿಲೇಬೇಕು ಅನ್ನೋ ಛಲ ಬಂತು ನಮ್ಮ ಟೀಮಿಗೆ. ಅದು ಮಾರನೇ ದಿವಸ, ನೆಕ್ಸ್ಟ್ ಡೇ,
ಸೊ ಇದು ಒಂದೇ ಆನೆ ಆಲ್ಮೋಸ್ಟ್ ನಿಮಗೆ ಮೂರ್ನಾಲ್ಕು ದಿನದ ತನಕ ಆಟ ಆಡಿಸ್ಬಿಟ್ಟಿದೆ.
ಎರಡು ದಿನ ಆಯಿತು, ಎರಡು ದಿನ ಆಡ್ಸಾಯಿತು.
ಎರಡು ದಿನ ಆಟ ಆಡಿಸ್ಬಿಟ್ಟಿದೆ. ರಾತ್ರಿ ಬಂದಿದೆ, ಹಾಂ,
ಮೊದಲನೇ ದಿವಸ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂತು. ಅದೇ ರಾತ್ರಿ
ಮತ್ತೆ ಕ್ಯಾಂಪಿಗೆ ಬಂದಿದೆ.
ಕ್ಯಾಂಪಿಂಗ್ ಬಂದು ಅರ್ಜುನನ ಮೇಲೆ ಅಟ್ಯಾಕ್ ಮಾಡ್ತು. ಅದೇ ಆನೆ ನೆಕ್ಸ್ಟ್ ಮಾರನೇ ದಿನ ಆರು ಆನೆ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂತು
ಮಾರ್ನಿಂಗ್ ಮತ್ತೆ ತಿರ್ಗಾ ನೀವೆಲ್ಲ ನಿಲ್ಲಿಸಿ ರೆಡಿ ಆಗಿದ್ರು ಆರು ಆನೆ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದೆ.
ಬಂತು.
ಸೊ ಆಲ್ಮೋಸ್ಟ್ ಎರಡು ದಿನ ಆದರೂ ಈ ಆನೆ ಹಿಡೀಲಿಕ್ಕೆ ಯಾವುದೇ ಥರದ್ದು ಸಾಧ್ಯ ಆಗಲಿಲ್ಲ.
ಸಾಧ್ಯನೇ ಸಾಧ್ಯ ಆಗಲೇ ಇಲ್ಲ.
ಓಕೆ,
ಆಮೇಲೆ ಏನಾಯಿತು ಅಂದರೆ, ಇನ್ನು ಮಾರನೇ ದಿವಸ ಅದನ್ನ ಏನಾರ ಮಾಡಿ ಹಿಡಿಲೇಬೇಕು ಅಂತ ನಮ್ಮರಿಗೂ ಚಾಲೆಂಜ್ ಬಂತು. ಲಾಸ್ಟಿಗೆ ಈ ಆನೆನ ಆನೆನ ಹುಡ್ಕೊಂಡು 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 ಹೋದಾಗ ಒಂದು ಕಲ್ಲು ಬಂಡೆ ಪಕ್ಕ ಒಳ್ಳೆ ನಿದ್ದೆಲಿತ್ತು. ಗೊರಕೆ ಹೊಡ್ಕೊಂಡು, ನೀವು ಸಾಮಾನ್ಯಕ್ಕೆ ಯಾವೇ ಆನೆ ನೋಡಿ ಕಾಡಾನೆಲಿ ಬೆಳಿಗ್ಗೆ ಏಳರಿಂದ ನಾ ಹತ್ತು ಗಂಟೆ ಒಳಗೆ ಆನೆಗಳು ಮಲಿಕೆಂದು ಕಾಡೊಳಗೆ ಗೊರ್ರೋ ಗೊರ್ರೋ ಅಂತ ಗೊರಕೆ ಹೊಡಿತಾ ಇರ್ತವೆ. ಮನುಷ್ಯರು ಮಾತ್ರ ಗೊರಕೆ ಹೊಡೆಯೋದಲ್ಲ, ಆನೆಗಳು ಗೊರಕೆ ಹೊಡಿತವೆ.
ಹೌದಾ? ಓಕೆ.
ಆಮೇಲೆ ಈ ಗೊರಕೆ ಹೊಡಿತಾ ಇತ್ತು. ಅಷ್ಟೊತ್ತಿಗೆ ಒಂದು ಟೀಮು ವಿಕ್ರಮ ಆನೆ ತಗೊಂಡು ಹೋದರು.
ಹಾಂ.
ವಿಕ್ರಮ ಆನೆ ತಗೊಂಡು ಹೋದವರಿಗೆ ಆನೆ ಮಲಗಿರೋದು ಕಾಣ್ತು. ಆಮೇಲೆ ಅಲ್ಲಿಂದ ಆದಷ್ಟು ಬೇಗ ಓಡಿ ಬಂದರು. ಇಲ್ಲ ಅಂದರೆ ಅದು ಎಚ್ಚರ ಆಗಿದ್ದರೆ ವಿಕ್ರಮ ಆನೆನೂ ಹೊಡೆದಾಗ್ತಿತ್ತು, ಅದ್ರ ಜೊತೆ ಅದ್ರ ಮೇಲೆ ಮಾತೃಗಳು ಹೋಗ್ತಿದ್ರು.
ಹ್ಞೂ
ಆಮೇಲೆ ಏನಾಯಿತು, ಎಲ್ಲ ಆನೆಗಳು ಅರ್ಜುನನನ್ನು ಅಭಿಮನ್ಯನು ತಗೊಂಡೋಗಿ ನಿಲ್ಸ್ಕೊಂಡು ಅಲ್ಲಿ ಮರದ ಮೇಲೆ ನಿಂತ್ಕೊಂಡು ವೆಂಕಟೇಶಣ್ಣ ಹೊಡಿತಾರೆ.
ಹ್ಞೂ
ಹೊಡೆದಾದ ಮೇಲೆ ಅರ್ಜುನನ್ನ ಕರ್ಕೊ ಹೋಗ್ತಾರೆ ಅದ್ರ ಹತ್ರಕ್ಕೆ. ಆದರೆ ಅರ್ಜುನನ ಅದ್ರ ಹತ್ರ ಫೈಟಿಗೆ ಬಿಡಲ್ಲ. ಹೊಳೆ ಬದಿಗೆ ಕರ್ಕ ಬಂದ ಮೇಲೆ ಏನು ಹೇಮಾವತಿಯ ಬಲದಂಡೆಗೆ ಅಭಿಮನ್ಯಿಗೂ ಆ ಮದ್ದಾನೆಗೂ ಭಯಂಕರ ಒಂದು ಹೋರಾಟ ನಡೀತದೆ.
ಹ್ಞೂ
ಒಂದೆಡೆ ಮದ ಬಂದಿರೋ ಆನೆ ಕಾಡಾನೆ, ಇನ್ನೊಂದು ಟ್ರೈನ್ ಆನೆ, ಮಾವತ ಹೇಳ್ದಂಗೆ ಕೇಳ್ತದೆ.
ಮದ ಬಂದಿರೋ ಆನೆ, ಟ್ರೈನ್ಡ್ ಅಭಿಮನ್ಯು. ಹ್ಞೂ
ಆದರೂ ಒಂದು ಆನೆಗೆ ಡಾಟ್ ಮಾಡಿದಾಗ ಆ ಆನೆ ಅರ್ಧ ಬಲ ಹೋಗಿರ್ತದೆ, ಅದು ತೂಕುಡಿಸ್ತಾ ಇರ್ತದೆ, ಅರ್ಧಂಬರ್ಧ ಜ್ಞಾನ, ಅದಕ್ಕೆ ಶಕ್ತಿನೂ ಇರೋದಿಲ್ಲ, ಆದರೂ ಹೋರಾಡ್ತದೆ.
ಓಕೆ. ಹ್ಞೂ ಓಕೆ.
ಆಮೇಲೆ ಅದನ್ನ ನದಿ ದಾಟಿಸಿ ತಂದು ಸುಮಾರು ಒಂದು ರಾತ್ರಿ ಒಂದು ಏಳು ಎಂಟು ಗಂಟೆಯಲ್ಲಿ ಮತ್ತೊಂದು ಫೈಟ್ ಆಗ್ತದೆ.
ಆಮೇಲೆ ಅದನ್ನು ತಂದು ತಂದು ಲಾರಿಗಸಿಗೆ ಬಂದು ಮತ್ತಿಗೋಡಿಗೆ ತರ್ಕ ಕರ್ಕೊಬರ್ತಾರೆ.
ಹ್ಞೂ ಹ್ಞೂ
ಮತ್ತಿಗೋಡಿಗೆ ಬಂದಾಗ ಒಂದು ಭಾರಿ ಒಂದು ಆಶ್ಚರ್ಯಕರ ಘಟನೆ ನಡೀತದೆ. ಸಾಮಾನ್ಯಕ್ಕೆ ಕಾಡಾನೆಗಳು ಅಷ್ಟು ಸುಲಭಗೆ ಕ್ರಾಲ್ ಒಳಗೆ ಮನುಷ್ಯರನ್ನ ಹತ್ರಕ್ಕೂ ಬರೋಕ್ಕೆ ಬಿಡೋದಿಲ್ಲ, ಮನುಷ್ಯರ ಮಾತು ಕೇಳಲ್ಲ.
ಹ್ಞೂ
ಆದರೆ
ಗುರುಗಳೇ ನಮಸ್ತೆ, ಆರಾಮ? ಹೊರಟ್ರಾ? ಹ್ಞೂ ಗುರುಗಳೇ, ಆಯಿತು, thank you. ಹಾಂ.
ಆದರೆ ಈ ಆನೆ ಕೇವಲ ಹದಿನೈದು ದಿವಸಕ್ಕೆ ಮಾವುತನ ಹತ್ರ ಫುಡ್ ತಗೊಂಡು ತಿಂತದೆ. ಯಾವುದೇ ಕ್ರಾಲಿಗೆ ಕ್ರಾಲ್ ಮೇಲೆ ಅಟ್ಯಾಕ್ ಮಾಡಲ್ಲ, ಯಾರಿಗೂ ಅಟ್ಯಾಕ್ ಮಾಡಲ್ಲ. ಒಂದೂವರೆ ಎರಡು ತಿಂಗಳಲ್ಲಿ ಕಂಪ್ಲೀಟ್ ಪರಿಪೂರ್ಣವಾಗಿ ಹೊರಗೆ ಬರ್ತಾನೆ
ಓ, ಅಷ್ಟು ಶಾರ್ಟ್ ಸ್ಪ್ಯಾನು.
ಅಷ್ಟೇ ದಿವಸದಲ್ಲಿ. ಆದರೆ ಅವತ್ತಿನ ದಿನಗಳಲ್ಲಿ ನಾವು ಒಂದು ಎರಡು ಮೂರು ಜನನ ಚಿಂದಿ ಮಾಡಿ ಹಾಕ್ತಿತ್ತು. ಅವತ್ತು ನಾನು ನೆಲಕ್ಕೆ ಒಂದು ಶಾಟ್ ಹೊಡಿದಲೆ ಓಡ್ದಲೇ ಇಲ್ಲ ಸುಮ್ಮನೆ ನಿಂತಿದ್ರೆ ನಮ್ಮ ಒಂದೆರಡು ಜನನ ಅಲ್ಲಿ ತುಣಿದು ಸಾಯಿಸಿಬಿಡ್ತಿತ್ತು. ಅದೇ ಆನೆ ಕ್ರಾಲಿಗೆ ಬಂದು ಹದಿನೈದು ಇಪ್ಪತ್ತು ದಿವಸ, ಒಂದು ತಿಂಗಳು ಎರಡು ತಿಂಗಳಲ್ಲಿ ಕಂಪ್ಲೀಟ್ ಎಲ್ಲ ಮಾತು ಕೇಳಿ ಹೊರಗೆ ಬರ್ತಾನೆ.
ಅದು ನೇರ ನೇರ ನೀವು ಹಿಡ್ದಂಥ ಸಂದರ್ಭದಲ್ಲಿ ಮತ್ತಿಗೂಡಿಗೆ ಬರುತ್ತೆ, ಇನ್ನೆಲ್ಲಿಗೂ ಇಲ್ಲ.
ಆಮೇಲೆ ಮತ್ತಿಗುಡಿಗೆ ಮತ್ತಿಗುಡಿಗೆ ಕರ್ಕೊಬರ್ತಾರೆ.
ಅಲ್ಲೇ ಬಂದು ಅದೇ ಅಲ್ಲಿಯ ಕ್ರಾಲ್ನಲ್ಲೇ ಅದನ್ನು ಟ್ರೈನ್ ಮಾಡಲಾಗುತ್ತೆ.
ಅಲ್ಲಿಗೆ ಕರ್ಕೊಂಬಂದು ಅಲ್ಲೇ ಟ್ರೈನ್ ಮಾಡ್ತಾರೆ.
ಓಕೆ.
ಆಮೇಲೆ ಆ ಆನೆಗೆ ಆ ಆನೆಯ ಭವ್ಯ ನಿಲುವು, ಆ ಆನೆಯ ನೋಡಿ ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಆ ಆಗಿನ ರಾಜರಾಗಿದ್ದ ಮೈಸೂರಿನ ಆಗಿನ ರಾಜರಾದ ಶ್ರೀಮಾನ್ ಶ್ರೀ ಶ್ರೀಕಂಠ ದತ್ತ ಒಡೆಯರ್ ಅಂತ ಆ ಆನೆಗೆ ಹೆಸರಿಡ್ತಾರೆ.
ಹ್ಞೂ ಸೂಪರ್. ಹ್ಞೂ
ಆಮೇಲೆ ಆ ಆನೆ ತನ್ನ ಪಾಡಿಗೆ ತಾನಿರ್ತದೆ. ಅದನ್ನ ಯಾವುದಕ್ಕೂ ಹತ್ತು ವರ್ಷಗಳವರೆಗೂ ಅದನ್ನ ಯಾರೂ ಅದನ್ನ ಯಾವುದು ಕಾರ್ಯಾಚರಣೆಗೆ ತರೋದಿಲ್ಲ. ಯಾವುದೋ ಒಂದು ಕಾರ್ಯಾಚರಣೆಗೆ ತಗೊಂಡೋಗಿ ತಗೊಂಡೋಗ್ತಾರೆ. ಅದಕ್ಕೆ ಯಾವುದೋ ಒಂದು ಕಾಡಾನೆ ಕಟ್ತಾರೆ, ಅದು ಎಳ್ಕೊಂಡು ಒಂದು ಬಿಸಾಕ್ತದೆ. ಅಷ್ಟು ತಾಕತ್ತಿನ ಆನೆ ಅದು.
ಬಟ್ ಯಾಕೆ ಸರ್, ಯಾಕೆ ಅಷ್ಟು ವರ್ಷ ಅದು ಯಾವುದು ಕಾರ್ಯಾಚರಣೆಗೆ ಹೋಗಲಿಲ್ಲ?
ಯಾಕೆ ಅಂತ ಅದು ಅದು ಅರಣ್ಯ ಇಲಾಖೆಗೆ ಇಲ್ಲ ಈ ಇದು ಉಸ್ತುವಾರಿಗಳು ಯಾರು, ಈ ದಸರಾ ಆನೆದು ಉಸ್ತುವಾರಿ ಯಾರು ಅವ್ರುಗಳು ಹೇಳ್ಬೇಕಾದ ಸರ್.
ಹ್ಞೂ ಬಟ್ ಆದರೆ ಅದಕ್ಕೆ ಕೆಪಾಸಿಟಿ ಇತ್ತಾ?
ಆದರೆ ಆ ಆನೆಗೆ ಕೆಪಾಸಿಟಿ ಉಂಟು. ಅದಕ್ಕೆ ಈಗಾಗಲೇ ಒಂದು ಐವತ್ತು ಐವತ್ತೆರಡು ವರ್ಷ ಆಗಿರ್ಬೋದು.
ಹ್ಞೂ
ಹತ್ತು ವರ್ಷ ಹನ್ನೆರಡು ವರ್ಷ ಆ ಆನೆದು ಭವಿಷ್ಯನೇ ಹಾಳಾಯಿತು. ಸುಮ್ಮನೆ ಕಟ್ಕೊಂಡಿದ್ರು. ನೋಡಿ, ಈಗ ಬಂದಿದ್ದಾನೆ, ಈ ಅರಮನೆಗೆ ಬಂದಿದ್ದಾನೆ. ಅದು ಅಂತಿಂಥ ಹೆಸರಿನ ಆನೆ ಅಲ್ಲ, ಈ ರಾಜ್ಯದ ಒಬ್ಬರು ರಾಜಾದಿ ರಾಜರ ಹೆಸರು ಶ್ರೀಕಂಠ ದತ್ತ ಒಡೆಯರ್ ಅಂತ ಈಗ ಬಂದಿದ್ದಾನೆ.
ಹ್ಞೂ
ಇವತ್ತು ಅದು ಕಾಡಲ್ಲೇ ಇದ್ದಾನವನು.
ಹ್ಞೂ
ಇಲ್ಲಿಯ ಶಬ್ದಕ್ಕೊಂದು ಸ್ವಲ್ಪ ಹೊಸ ಶ ಇದಾಯಿತು.
ಹ್ಞೂ
ಆದರೂ ಆಮೇಲೆ ಅದು ಅಡ್ಜಸ್ಟ್ ಆದ. ಮುಂದೆ ಅವನದು ಹವಾ ಉಂಟಲ್ಲ, ಅವನ ಹವಾನೇ ಬೇರೆ.
ಹ್ಞೂ
ಈಗ ಎಲ್ಲ ಆನೆಗಳದ್ದು ಮೊನ್ನೆ ತೂಕ ಆಗಿದೆ. ಎಲ್ಲ ಆನೆಗಳು ಐದೂವರೆ ಸಾವಿರ ಕೆ ಜಿ ಒಳಗೇ ಇದೆ.
ಹ್ಞೂ
ಆದರೆ ಈಗ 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 ತೂಕ ಮಾಡಿರೋ ಶ್ರೀಕಂಠದತ್ತ ಒಡೆಯರ ಆನೆ ಐದು ಸಾವಿರದ ಏಳ್ನೂರು ಕೆ ಜಿ ಮೇಲೆ ಉಂಟು ಈಗ.
ಹೌದಾ?
ಉಂಟು, ನಾಳೆ ಗೊತ್ತಾಗ್ತದೆ.
ಹಾಂ ಹಾಂ.
ಆಮೇಲೆ ಈ ಅರಮನೆಯ ಫುಡ್ಡು, ಇಲ್ಲಿಯ ವಾತಾವರಣಕ್ಕೆ ಅವನು ಇನ್ನೂ ಒಂದು ತಿಂಗಳಿಗೆ ಒಂದು ಮುನ್ನೂರು ಕೆ ಜಿ ಗ್ಯಾರಂಟಿ ಆಗ್ತಾನೆ.
ಹ್ಞೂ
ಅಂತೂ ಆರು ಸಾವಿರ ಕೆ ಜಿ ತೂಗ್ತಾನೆ. ಅವನೊಬ್ಬ ಭವಿಷ್ಯದಲ್ಲಿ ಒಂದು ಒಳ್ಳೆ ಆನೆ ಆಗಲಿ. ಆಮೇಲೆ ಅವನು ಯಾರನ್ನೂ ಕೊಂದಿಲ್ಲ, ಯಾರಿಗೂ ತೊಂದರೆ ಮಾಡಿರಲಿಲ್ಲ. ಅವನು ಪಾಡಿಗೆ ಅವನು ಕಾಡಲ್ಲಿ ಸ್ವಚ್ಛಂದವಾಗಿ ವಿಹಾರಿಸಿ ವಿಹಾರಿಸಿಕೊಂಡಿದ್ದ.
ಹ್ಞೂ ಹ್ಞೂ
ಆದರೆ ಯಾವುದೋ ಒಂದು ಕಾರಣಕ್ಕೆ ಅವನ್ನ ಬಲಿಪಶು ಮಾಡೆಲ್ಲ ಆಯಿತು.
ಹಾಂ
ಆದರೂ ಈಗ ಬಂದಿದ್ದಾನೆ, ದೇವರು ಒಳ್ಳೇದು ಮಾಡಲಿ, ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಇಲ್ಲಿ ಎಲ್ಲ ಇರೋ ಎಲ್ಲ ಪರಿವಾರ ದೇವರುಗಳು, ಇಲ್ಲಿರೋ ಕಾಲಭೈರವ ನನ್ನ ಮನೆ ದೇವರು, ಇಲ್ಲಿ ಎಲ್ಲ ದೇವರುಗಳು ನಮ್ಮ ನಮ್ಮ ಸನಾತನ ಹಿಂದೂ ಧರ್ಮದ ದೇವರುಗಳು ಎಲ್ಲರೂ ಅವರಿಗೊಂದು ಆಶೀರ್ವಾದ ಮಾಡಲಿ.
ಹ್ಞೂ
ಅವನು ಕರ್ನಾಟಕದ ಎಲ್ಲ ಜನಗಳ ಮನಸ್ಸು ಗೆಲ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂತೀನಿ.
ಭಾಳ ಖುಷಿ ಆಯಿತು. ಶ್ರೀಕಂಠ ಆನೆ ಬಹಳ ಜನರ ನಿರೀಕ್ಷೆಯನ್ನು ಮೂಡಿಸಿದ್ದಾನೆ. ಹಾಗೆ ಅವನ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಕುತೂಹಲ ವಿಚಾರ, ಹೇಗೆ ಅವನನ್ನು ಸೆರೆ ಹಿಡಿತು, ಹಾಗೆ ಅವನು ಎಷ್ಟು ಶಕ್ತಿಶಾಲಿಯಾಗಿದ್ದ, ಎಷ್ಟು ಬಲಶಾಲಿಯಾಗಿದ್ದ, ಮತ್ತು ಎಷ್ಟು ಸಾಧಾರಣ ಸ್ವಭಾವದ ರೀತಿ ಅವನು ಬಂದಂಥ ಎರಡೇ ತಿಂಗಳಲ್ಲಿ ತರಬೇತಿಯನ್ನು ಪಡ್ಕೊಂಡ. ಇವೆಲ್ಲವನ್ನ ನೋಡ್ತಾ ಇದ್ದಾಗ ಎಲ್ಲ ಒಂದು ಕಡೆ ಇಷ್ಟು ವರ್ಷ ಮೈಸೂರಿನ ದಸರಾ ಅವನನ್ನು ಮಿಸ್ ಮಾಡ್ಕೊಳ್ತು. ಬಟ್ ಇನ್ನೂ ಕಾಲ ಸಮಯ ಇದೆ ಅಂತ ಭಾವಿಸ್ಬೋದು. ಯಾಕಂದರೆ ಈಗ ಸರ್ ಹೇಳ್ದಾಗೆ ಐವತ್ತು ಐವತ್ತು ಎರಡೂವರೆ ವರ್ಷ ಅಂತ ಅಂದಾಗ ಇನ್ನೂ ಒಂದಷ್ಟು ವರ್ಷಗಳು ಅವನು ದಸರಾಗೆ ಬರುವಂಥದ್ದಿದೆ. ಒಟ್ಟಾರೆ ಇಷ್ಟೊತ್ತವರೆಗೂ ನೀವು ಹೇಳಿದಂಥ ಮದದ ಆನೆ ಏನಿತ್ತು ಅದು ಬೇರೆ ಯಾರೂ ಅಲ್ಲ, ಶ್ರೀಕಂಠ ಆನೆ. ಸೊ ಇವತ್ತು ಮೈಸೂರಿನಲ್ಲಿ ಅರಮನೆ ಅವನನ್ನು ಸ್ವಾಗತಿಸಿದೆ, ಮೈಸೂರಿನ ಜನತೆ ಸ್ವಾಗತಿಸಿದೆ, ಕರ್ನಾಟಕದ ಜನತೆ ದಸರಾಗೆ ಈ ಬಾರಿ ಶ್ರೀಕಂಠ ಭಾಗವಹಿಸಲಿಕ್ಕೆ ಬಂದಿದ್ದಾನೆ. ಈ ಸಂತೋಷದ ಸುದ್ದಿಯ ಜೊತೆಗೆ ಶ್ರೀಕಂಠನ ಬಗ್ಗೆ ಒಂದು ಒಂದಷ್ಟು ವಿಚಾರಗಳನ್ನು, ಆ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡ್ರು ವಿಕ್ರಮ್ ಗೌಡ್ರು ಸರ್. ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much sir, ಧನ್ಯವಾದಗಳು.